ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai ಅವ್ರದ್ದು ಕ್ರೆಟಾ ಗಾಡಿ, ಒಂದು Automatic gear ಬಾಕ್ಸ್ ಇರೋಂಥ ಒಂದು ಎರಡು ಸಾವಿರದ ಹದಿನೇಳು ಮಾಡಲು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕಂದರೆ ತೊಗೊಬೋದು ವೀಕ್ಷಕರೇ. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿರಂದರೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಒಂದು ಯಾವುದೋ ಗಾಡಿ ಕಳಿಸಿರಲ್ಲ ಸರ್?
ಹಾಂ ಸರ್, ಅದು ಇದು creta sir, Creta.
Hyundai Creta?
ಹಾಂ, ಕ್ರೆಟಾ ಸರ್.
ಓಕೆ, ಯಾವುದು ಡೀಸೆಲ ಪೆಟ್ರೋಲ ಸರ್ ಅದು?
ಸರ್, ಡೀಸೆಲ್ ಗಾಡಿ ಸರ್.
ಯಾವ್ದು ಮಾಡಲ್ ಸರ್?
Model seventeen model sir.
ಹದಿನೇಳು ಮಾಡಲು. ಓನರ್ ಎಷ್ಟಾಗಿದ್ದಾರೆ?
ಓನರು ತರ್ಡ್ ಓನರ್ ಆಗಿದೆ ಸರ್. ಅಂದರೆ ನಮ್ಮ company M D M D ಇದು ಜಿ ಎಮ್ದು ಅದು.
ಕಿಲೋಮೀಟ್ರ್ ಎಷ್ಟಿದೆ? ಹಾಂ ಹಾಂ ಓಕೆ.
ಜಿ ಎಮ್ ಗಾಡಿ. ಅದು ಸೆಲ್ ಮಾಡ್ತಾಯಿದ್ದಾರೆ ಇವಾಗ ಅವರು. ಅದಕ್ಕೆ ನಾನು ಫೋಟೋ ಹಾಕಿದ್ದೀನಿ. ನಿಮ್ಮದು ವೀಡಿಯೋಸ್ ನೋಡ್ತಾ ಇದ್ದೆ.
ಹಾಂ.
ಅವಾಗ ನಿಮ್ಮ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದು ಆಮೇಲೆ ಗಾಡಿಗಳೆಲ್ಲ ತುಂಬ ಹಾಕಿದ್ರಲ್ಲ ನಿಮ್ಮ ಕಡೆಯಿಂದ ಯೂಟ್ಯೂಬ್ ಇದರಲ್ಲಿ ನೋಡಿಕೊಂಡು ಆಮೇಲೆ ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ, ಅದನ್ನು ತೊಗೊಂಡು ನಿಮಗೆ ಇದು ಮಾಡಿಕೊಂಡೆ ಸರ್.
ಹಾಂ. ಹಾಂ. ಓಕೆ. ಓಕೆ ಓಕೆ
ಯಾಕಂದ್ರೆ ನಮಗೆ ತುಂಬ ಗಾಡಿಗಳು ಬರ್ತಾ ಇರ್ತವೆ ಮತ್ತು ತುಂಬ ಗಾಡಿಗಳು ಬೇಕು ಅಂತ ಕೇಳ್ತಾ ಇರ್ತಾರೆ.
ಹ್ಞೂ.
ಅದಕ್ಕೆ ನಿಮ್ಮ ವೀಡಿಯೋದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೀರ ನೀವೆಲ್ಲ. ಪಾಪ ಎಲ್ಲ ಕಸ್ಟಮರಿಗೆ ಸಿಗೋ ಥರ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿ ಅದ್ರ ಬಗ್ಗೆ ಡೀಟೇಲ್ ತಿಳಿಸಿ ಎಲ್ಲ ಇದು ಮಾಡಿದ್ದೀರಿ, ತುಂಬ ಚೆನ್ನಾಗಿದೆ.
ಹ್ಞೂ. ಹ್ಞೂ. ಹೌದೌದು ಸರ್.
ಅದಕ್ಕೆ ಅದು ಇಷ್ಟ ಆಗಿ ನಮಗೆ ಅದನ್ನು ಲೈಕ್ ಮಾಡಿ ನಿಮಗೆ ಅದಕ್ಕೆ ಇದೊಂದು ಗಾಡಿ ಹಾಕಿದ್ದೀನಿ ನಮ್ಮ ಜಿ ಎಮ್ದು.
ಹ್ಞೂ.
ಅದು ಯಾರಾರು ಒಳ್ಳೆ ಕಸ್ಟಮರಿಗೆ, ಯಾಕಂದರೆ ಶೋರೂಮ್ ಹಿಸ್ಟ್ರಿ ಇದೆ.
ಹ್ಞೂ. ಹಾಂ ಹಾಂ.
ಗಾಡಿ ಯಾವೆಲ್ಲ ಸೊ ಇದರಲ್ಲೇ ಸರ್ವೀಸು ಮಾಡಿಸಿರೋದೆಲ್ಲ ಶೋರೂಮಲ್ಲೇ.
ಹಾಂ.
ಥರ್ಡ್ ಓನರ್ ಆಗಿದೆ ಒಂದು ಬಿಟ್ಟರೆ ಗಾಡಿ ಮಾತ್ರ ತುಂಬ ತ ಕಂಡೀಷನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ ನಮ್ಮ ಜಿ ಎಮ್ಮು.
ಓಕೆ. ಓಕೆ, ಈ ಎಷ್ಟು ಹೊಡೀತು ಸರ್ ಗಾಡಿ ಅದು?
ಕಂಪ್ನಿ ಎಮ್ ಡಿ ಗಾಡಿ ಸರ್. ಒಂದು ಲಕ್ಷದ ಹತ್ತು ಸಾವಿರ ಓಡಿದೆ ಸರ್.
ಓಕೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಟೈರ್ಸು ಟೈರೆಲ್ಲ ಪರ್ಸೆಂಟೇಜು?
ಅವರೆಲ್ಲ ಪಕ್ಕಾ ಸರ್. ಹಾಂ, ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡಿ ಇರೋ location sir?
Automatic sir, automatic ಗಾಡಿ.
ಓ, Automatic gear ಬಾಕ್ಸಾ?
ಹಾಂ, ಆಟೋಮೆಟಿಕ್ಕು.
ಓಕೆ, ಗಾಡಿ ಇರೋ ಲೊಕೇಶನು ಸರ್?
ಸರ್, ಗಾಡಿ ಇರೋದು ಬಂದು ಶ್ರೀರಾಮ್ಪುರ, ಜಿಗಣಿ ಮಿಲ್ ಲಿಂಕ್ ರೋಡು.
Bengaluru.
ಹಾಂ, Bengaluru.
ಓಕೆ, ಏನು ಹೇಳ್ತೀರಿ ಸರ್ ಗಾಡಿ ರೇಟು?
ಸರ್, ಗಾಡಿ ಅವರು ಒಂದು ಟೆನ್ ಲ್ಯಾಕ್ ಹೇಳ್ತಿದ್ದಾರೆ ಸರ್.
ಹತ್ತು ಲಕ್ಷ?
ಹತ್ತು ಲಕ್ಷ ಹೇಳ್ತಾ ಇದ್ದಾರೆ.
ಹ್ಞೂ.
ವೈಟ್ ಕಲರ್ ಗಾಡಿ ನೀವು ನೋಡಿದ್ದೀರಲ್ಲ, ಫೋಟೋ ನೋಡಿದ್ರಲ್ಲ?
ಹ್ಞೂ.
ಹಾಂ ಸರ್, ಟೆನ್ ಲ್ಯಾಕ್ ಹೇಳ್ತಿದ್ದಾರೆ.
ಹ್ಞೂ.
ಇನ್ನೂ ಹೆಚ್ಚು ಕಡಿಮೆ ಬಂದರೆ ಬಿಡ್ತಾರೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ನನ್ನ ನಂಬರ್ ಹಾಕಿರಿ ಸರ್.
ಸರಿ ಸರ್.
ಯಾರು ಇದ್ದಿದ್ರೆ ನನಗೆ ಇದು ಮಾಡಿಸಿ ಸರ್.
ಓಕೆ ಸರ್, ಆಯ್ತು.
ಇದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರಿ ಸರ್.
ಸರಿ.
ಓಕೆ, ತುಂಬ thank you sir, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, <laughs> ತುಂಬ ಇಷ್ಟ ಆಯಿತು.
ಹಾಂ ಸರ್. Okay okay sir.
I like it sir.
Okay.
Okay, thank you sir.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನಿಮಗೆ ಯೂಟ್ಯೂಬಲ್ಲಿ Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.